ರಾಜ್ಯದ ರೈತರ ಜಮೀನು ದಾರಿ ಸಮಸ್ಯೆ ಇತ್ಯರ್ಥಕ್ಕಾಗಿ ಅಧಿವೇಶನದಲ್ಲಿ ಚರ್ಚಿಸಿ ದಾರಿಗಾಗಿ ಕಾನೂನು ತಿದ್ದುಪಡಿಯನ್ನ ಮಾಡಿ ತಹಸೀಲ್ದಾರುಗಳಿಗೆ ದಾರಿ ಮಾಡಿಕೊಡುವ ಸಂಪೂರ್ಣ ಅಧಿಕಾರವನ್ನ ತಹಸೀಲ್ದಾರುಗಳಿಗೆ ನೀಡಲು ಈಗ ನಡೆದಿರುವ ಅಧಿವೇಶನದಲ್ಲಿ ಚರ್ಚಿಸಬೇಕೆಂದು ಒತ್ತಾಯಿಸಿ ವಿಧಾನಸಭಾಧ್ಯಕ್ಷರಾದ ಯುಟಿ ಖಾದರ್ ಇವರಿಗೆ ಬೆಂಗಳೂರಿನ ಅವರ ಮನೆಯಲ್ಲಿ ಅರವಿಂದ ಕುಲಕರ್ಣಿ ನೇತೃತ್ವದಲ್ಲಿ ಮೈಸೂರು ಹಾಗೂ ಕನಕಪುರ ರೈತರು ಮನವಿಯನ್ನು ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಮೈಸೂರಿನ ಸಿದ್ದು ಕನ್ನಿಯನ್, ಎ ಜಗದೀಶ ಕನಕಪುರ, ಬಸಪ್ಪ ತೋಟದ್ ಸೇರಿದಂತೆ ಇನ್ನಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಆಗ ನಾನು ಅವ್ರಿಗೆ ಮಾತಾಡ್ಲಿಕ್ಕೆ ಚಾನ್ಸ್ ಕೊಡ್ತೇನೆ. ನಾನಾಗಿ ಸ್ಪೀಕರ್ ಆಗಿ ನಾನೇ ಪ್ರಶ್ನೆ ಮಾಡ್ಲಿಕ್ಕೆ ಆಗುದಿಲ್ಲ.
ಇಲ್ಲ ಸರ್, ಪ್ರಶ್ನೆ ಅದು ಗಮನಕ್ಕೆ ತೊಗೊಂಬ್ರಿ ಸರ್. ಅದನ್ನ ಈ ರೀತಿ ರೈತರು ಬಂದಿಲ್ಲ ಸರ್.
ಅದು ಹೊರಗಡೆ ಇರ್ತೇನೆ, ಫೋನ್ ಮಾಡಿ ಹೇಳ್ತೇನೆ.
ದಯಮಾಡಿ ಸರ್.
ಆಗ ನಾನು ಅವ್ರಿಗೆ ಮಾತಾಡ್ಲಿಕ್ಕೆ ಚಾನ್ಸ್ ಕೊಡ್ತೇನೆ. ನಾನಾಗಿ ಸ್ಪೀಕರ್ ಆಗಿ ನಾನೇ ಪ್ರಶ್ನೆ ಮಾಡ್ಲಿಕ್ಕೆ ಆಗುದಿಲ್ಲ.
ಇಲ್ಲ ಸರ್, ಪ್ರಶ್ನೆ ಅದು ಗಮನಕ್ಕೆ ತೊಗೊಂಬ್ರಿ ಸರ್. ಅದನ್ನ ಈ ರೀತಿ ರೈತರು ಬಂದಿಲ್ಲ ಸರ್.
ಅದು ಹೊರಗಡೆ ಇರ್ತೇನೆ, ಫೋನ್ ಮಾಡಿ ಹೇಳ್ತೇನೆ.
ದಯಮಾಡಿ ಸರ್.